ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ರಿ? ಚಲೋ ಅದ್ರಿ ಅನ್ಕೊಂಡೀನಿ. ಇವತ್ತು ಊರಿಗೆ ಹೊಂಟೇನಿ ರೀ. ಬಸ್ನಾಗಿಂದ ಸೀದಾ ಬಂದು ಯಲಹಂಕ NSಗೆ ಇಳ್ಕೊಂಡ್ರಿ ನಾನು. ಇಳ್ಕೊಂಡು ನೆಕ್ಸ್ಟ್ ಸೀದಾ ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ ಪಾನಿಪುರಿ ತಿಂದೆ ರೀ. ಅಲ್ಲಿಂದ ಸೀದಾ ನಡ್ಕೊತ ಹೋದೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ. ಅಲ್ಲಿಂದ ಸೀದಾ ಟಿಕೆಟ್ ತೊಗೊಂಡೆ. ಟಿಕೆಟ್ ತೊಗೊಂಡಂಗೆ ರೈಲಿನ ಕಡೆ ಸುಮ್ಮ ಹೊಂಟೆ ರೀ ನಾನು. ಇಲ್ಲಂತೂ ಟ್ರೈನ್ ಹುಡ್ಕೋದಕ್ಕೂ ಬೇಡ ರೀ, ಟ್ರೈನ್ ಎಲ್ಲಿ ಬರ್ತಂತನೂ ಗೊತ್ತಾಗಲ್ಲ. ಹಂಗೆ ಹಿಂಗೆ ಮಾಡಿ 8ನೇ ಪ್ಲಾಟ್ಫಾರ್ಮ್ ಒಳಗೆ ಟ್ರೈನ್ ಇತ್ತು. ಸುಮ್ಮ ಟ್ರೈನ್ ಗೊತ್ತಾತು, ಯಾರನ್ನ ಕೇಳಿದ್ವಿ, ಅವ್ರು ಹೇಳಿದ್ರು. ಅಲ್ಲಿಂದ ಹೋದ್ವಿ. ಟ್ರೈನ್ ಬರೋದು ಒಂದು ತಾಸು ಇತ್ತು ರೀ. ಅವನು ಒಂದು ತಾಸಿಗಿಂತ ಮುಂಚೆನೇ ಹೋಗಿದ್ದೆ. ಕಾದು ಕಾದು ಸಾಕಾಗೋದು. ಸ್ವಲ್ಪ ಸಾಂಗ್ ಕೇಳ್ಕೊಂಬರ್ರಿ ಎಲ್ಲರೂ ಹೋಗಿ.
ನಗೆಯಲ್ಲಿದೆ, ಆ ಬಗೆಯಲ್ಲಿದೆ, ಬಗೆಹರಿಯದ ಅವಲೋಕನ ನಡೆಯಲ್ಲಿದೆ, ಆ ನುಡಿಯಲ್ಲಿದೆ, ತಲೆ ಕೆಡಿಸುವ ಆ.
ಅಲ್ಲಿಂದ ಸೀದಾ ರಾಣೆಬೆನ್ನೂರು ಸ್ಟೇಷನಾಗ ಇಳ್ಕೊಂಡಿರಿ. ಇಳ್ಕೊಂಡು ನಡೆದೆ ನಡೆದೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ವರೆಗೂ 2 ಕಿಲೋಮೀಟ್ರ್ ಆಗತ್ತೆ. ಸುಮ್ಮ ನಡೆಯೋದ ಕೆಲಸ ಮಾಡಿದೆ. ನಮ್ಮ ಜೊತೆಗೆ ಯಾವುದೋ ಹುಡುಗ್ರು ಅವರು ನಡ್ಕೊಂತ ಹೋಗಿದ್ರು ಪಾಪ. ಆಟೋ ಇತ್ತು ರೀ, ಆಟೋ ಮತ್ತೆ ರೊಕ್ಕ ಕೊಡೋದಂತ ಸುಮ್ಮನೆ 2 ಕಿಲೋಮೀಟ್ರ್ ನಡ್ಕೊತ ಹೋದ್ವಿ. ಅಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡ್ ರೀಚ್ ಆದೆ ರೀ. ರೀಚ್ ಆಗಿ 4 ಗಂಟೆಗೆ ಬಸ್ ಸ್ಟ್ಯಾಂಡ್ ಆಗಿದೆ. ಒಂದು ಬಸ್ಸು ಇನ್ನೂ ಓಪನ್ ಆಗಿದ್ದಿಲ್ಲ. ಏನು ಮಾಡಿದೆ, ಕಾದೆ ಕಾದೆ ಕಾದೆ, ಫುಲ್ ಸುಮ್ಮ ಸ್ವಲ್ಪ ಹೊತ್ತು ಅಡ್ಡಾಡಿದೆ. ಅಡ್ಡಾಡಿದೆ, ಬಸ್ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಸೀದಾ ನಮ್ಮ ಕಡೆ ವ್ಯೂ ನೋಡಿರಿ ಮಸ್ತ್. ಬೆಳಗಾವಿ ಮುಂಜಾನೆ ಇದೆ, ಒಂದು 6 ಗಂಟೆ ಸುಮಾರು. ಅಲ್ಲಿಂದ ಸೀದಾ ಇನ್ನೂ ಒಂದು 1 ಅವರ್ ಬೇಕು ನಮ್ಮ ಊರಿಗೆ ಹೋಗಕ್ಕೆ ಬಸ್ನಾಗ. ಅಲ್ಲಿಂದ ಸೀದಾ ಕ್ವಾಡಕ್ಕೆ ಬಂದು ಕ್ವಾಡದಾಗ ಇಳ್ಕೊಂಡ್ರಿ. ಅಷ್ಟೊತ್ತಿಗೆ ನಮ್ಮ ತಮ್ಮ ಬಂದು ಕರ್ಕೊಂಡು.
ఇన్ని హవా చూస్తే బోనాలల్లా శివాలే. కార్పొరేటర్ కైనా డైరెక్ట్ గా ఫోన్ కొడతాడే. జటిల్లు పెరు విన్ని స్టైల్ వేరు, ఓకేమో హీరో తీరు పట్టది తీను మార.
ಏರಿಯಲ್ಲಿ ಕನಕರಾಯನ್ ಜಾತ್ರೆಯಲ್ಲಿ ತೇರು ಎಳೆಯುತ್ತಿದ್ದೆ ನಾನು ನನ್ನ ಪಾಡಿನಲ್ಲಿ.
ಕನಕ ಗಮ್ ಗಮ್ ಅಂದಳು.
ಅಲ್ಲಿಂದ ಸೀದಾ ನಮ್ಮ ಹುಡ್ರ ಜೊತೆಗೆ ಎಗ್ ರೈಸ್ ತಿನ್ನಕ್ಕೆ ಹೋಗ್ತಾ ಇದ್ದೀರಿ. ಅಲ್ಲಿಂದ ಬಂದು ಒಂದು ದಿನ ಬಿಟ್ಟೆ. ನಮ್ಮೂರಿಂದ ಒಂದು 3 ಕಿಲೋಮೀಟ್ರು ಎಗ್ ರೈಸ್ ತಿನ್ನಕ್ಕೆ. ನಮ್ಮೂರಾಗಿಲ್ಲ ರೀ, ನಮ್ಮೂರು ಒಂಥರ ಹಳ್ಳಿ ಟೈಪ್. ಅಲ್ಲಿಂದ 3 ಕಿಲೋಮೀಟ್ರ್ ದೂರ ಹೋಗ್ಬೇಕು. ಅಲ್ಲಿಂದ ಸುಮ್ಮ ಹಂಗೆ ಆ ಕಡೆ ಈ ಕಡೆ ನೋಡ್ಕೊತ ಮರೂರಿಗೆ ಹೋದ್ವಿ. ಅಲ್ಲಿಂದ ನಮ್ಮ ಹುಡ್ರ ಜೊತೆಗೆ ಕಾಮಿಡಿ ಮಾತಾಡ್ಕೊತ ಆರಾಮ್ಸೆ ಹೋದ್ವಿ ರೀ. ಓಕೆ ರೀ, ಬಾಯ್ ಎಲ್ಲರಿಗೂ.